ಹಾಯ್, ನಮಸ್ತೆ ವೀಕ್ಷಕರೇ. Chamundeshwari Electricity Supply Corporation Limited, Mysuru. ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಷ್ಟು ಹುದ್ದೆಗಳು ಲಭ್ಯವಿದೆ, ವೇತನ ಶ್ರೇಣಿ ಏನು, ಈ ಹುದ್ದೆಗಳ ಸ್ವರೂಪ ಏನು, ಇವೆಲ್ಲರ ಮುಂತಾದ ಮಾಹಿತಿಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆಯ ತನಕ ದಯವಿಟ್ಟು ವೀಕ್ಷಿಸಿ. ಸೊ ತಡ ಮಾಡದೆ ಈ ಹುದ್ದೆಗೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿಯನ್ನು ನೋಡ್ತಾ ಹೋಗೋದಾದರೆ, ಇಲ್ಲಿ ಕೆಟಗರಿ ವೈಸ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಗ್ರಾಜುಯೇಟ್ ಅಪ್ರೆಂಟಿಸ್ಗೆ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ಗೆ 77 ಅಪ್ರೆಂಟಿಸ್ ಟ್ರೈನಿಂಗ್ ಹುದ್ದೆಗಳು ಲಭ್ಯವಿದ್ದು, ಸಿವಿಲ್ ಇಂಜಿನಿಯರಿಂಗ್ಗೆ 3 ಅಪ್ರೆಂಟಿಸ್ ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಒಟ್ಟು 80 ಹುದ್ದೆಗಳು ಇಲ್ಲಿ ಲಭ್ಯವಿದ್ದು, ಮಾಸಿಕ ವೇತನ 9,000 ಹಾಗೂ ಇಲ್ಲಿ ಒಂದು ವರ್ಷಗಳ ಟ್ರೈನಿಂಗ್ ಅಂದರೆ ಅಪ್ರೆಂಟಿಸ್ ಟ್ರೈನಿಂಗ್ ಇಲ್ಲಿ ಲಭ್ಯವಿರುತ್ತದೆ. ಜೊತೆಗೆ ಕೆಟಗರಿ 2 ಅಲ್ಲಿ ನೋಡೋದಾದರೆ, ಟೆಕ್ನಿಷಿಯನ್ ಡಿಪ್ಲೊಮಾ ಅಪ್ರೆಂಟಿಸ್, ಇಲ್ಲಿ ಈ ಕೆಟಗರಿಗೆ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ಗೆ 51 ಅಪ್ರೆಂಟಿಸ್ ಟ್ರೈನಿಂಗ್ ಹುದ್ದೆಗಳು ಲಭ್ಯವಿದ್ದು, ಸಿವಿಲ್ ಇಂಜಿನಿಯರಿಂಗ್ಗೆ 4 ಅಪ್ರೆಂಟಿಸ್ ಹುದ್ದೆಗಳು ಲಭ್ಯವಿದೆ. ಒಟ್ಟು 55 ಅಪ್ರೆಂಟಿಸ್ ಹುದ್ದೆಗಳು ಲಭ್ಯವಿದ್ದು, ಮಾಸಿಕ ವೇತನ 8,000 ಹಾಗೂ ಇಲ್ಲಿಯೂ ಸಹ ಒಂದು ವರ್ಷಗಳ ಅಪ್ರೆಂಟಿಸ್ ಟ್ರೈನಿಂಗ್ ಇಲ್ಲಿ ನೀಡಲಾಗ್ತಾ ಇದೆ. ಕೆಟಗರಿ 3ಯಲ್ಲಿ ನೋಡೋದಾದರೆ, ನಾನ್ ಇಂಜಿನಿಯರಿಂಗ್ ಅಪ್ರೆಂಟಿಸ್, ಇಲ್ಲಿ ಬಿ ಕಾಮ್ಗೆ 55, BBA ಮಾಡಿದವರಿಗೆ 15, BCAಗೆ 15, ಅದೇ ರೀತಿ BAಗೆ 20 ಹಾಗೂ BScಗೆ 10, ಒಟ್ಟು 115 ಹುದ್ದೆಗಳಿಗೆ ಇಲ್ಲಿ ಅಪ್ರೆಂಟಿಸ್ ಟ್ರೈನಿಂಗ್ ನಡೆಸಲಾಗುತ್ತದೆ. ಜೊತೆಗೆ 9,000 ಮಾಸಿಕ ವೇತನ ಹಾಗೂ ಒಂದು ವರ್ಷಗಳ ಕಾಲ ಇಲ್ಲಿ ಅಪ್ರೆಂಟಿಸ್ ಟ್ರೈನಿಂಗ್ ನೀಡಲಾಗ್ತದೆ. ಸೊ ಇದಿಷ್ಟು ಹುದ್ದೆಗಳಿಗೆ ಸಂಬಂಧಿಸಿದ ಕೆಲವು ಮಾಹಿತಿಗಳಾಗಿದ್ದು, ಇದಕ್ಕೆ ಅರ್ಹತೆಗಳನ್ನು ನೋಡೋದಾದರೆ, BE BTech ಮಾಡಿರುವ ಅಭ್ಯರ್ಥಿಗಳು ಅಧಿಕೃತವಾದ ಡಿಗ್ರಿ ಇಲ್ಲಿ ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಡಿಪ್ಲೊಮಾದಲ್ಲೂ ಸಹ 3 ವರ್ಷದ ಅಧಿಕೃತ ಡಿಗ್ರಿ ಇಲ್ಲಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ BA, BSc, BCom, BBA, BCA ಮಾಡಿದವರಿಗೂ ಸಹ ಇಲ್ಲಿ ಅವರ ಒಂದು ಅಧಿಕೃತವಾದ ಡಿಗ್ರಿ ಇಲ್ಲಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವು ಅರ್ಹತಾ ಮಾನದಂಡಗಳನ್ನು ನೋಡೋದಾದರೆ, ಕೆಲವೊಂದಿಷ್ಟು ಮಾಹಿತಿಗಳನ್ನು ಇಲ್ಲಿ ತಿಳಿಸಿದ್ದಾರೆ. ಡಿಗ್ರಿ ಡಿಪ್ಲೊಮಾವನ್ನು ಹೊಂದಿರಬೇಕು, BE BTech ಅಲ್ಲೂ ಡಿಗ್ರಿ ಇಲ್ಲಿ ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ BA, BSc, BCom ಇವರೆಲ್ಲ ಮಾಡಿರುವಂತಹ ಅಭ್ಯರ್ಥಿಗಳಿಗೆ ಅಧಿಕೃತ ವಿಶ್ವವಿದ್ಯಾಲಯದಿಂದ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲಿ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ BE BTech degree ಅವರಿಗೂ ಸಹ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲಿ ಬೇಕಾಗ್ತದೆ ಅಂತ ಅವರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮಿನಿಮಮ್ ಮಾರ್ಕ್ಸ್ ಅವರು ಇಲ್ಲಿ ಪಡೆದಿರಬೇಕು ಡಿಗ್ರಿಯಲ್ಲಿ. ಜೊತೆಗೆ ಅವರು ಇಲ್ಲಿ ಹುದ್ದೆಯನ್ನು ಅರ್ಜಿ ಸಲ್ಲಿಸಲು ಯಾವ ವರ್ಷದಲ್ಲಿ ಅವರು ಉತ್ತೀರ್ಣರಾಗಿರಬೇಕು ಅನ್ನೋದನ್ನ ಇಲ್ಲಿ ತಿಳಿಸಿದ್ದಾರೆ. 2020ರಿಂದ 2024ರ ಒಳಗೆ ಅವರು ಡಿಗ್ರಿಯನ್ನು ಉತ್ತೀರ್ಣ ಮಾಡಿರಬೇಕಾಗಿರ್ತದೆ. ಅಂತಹ ಅಭ್ಯರ್ಥಿಗಳು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಸೊ ಅರ್ಜಿಗೆ ಸಂಬಂಧಿಸಿದಂತೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನ ನೋಡೋದಾದ್ರೆ, ಅದನ್ನು ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀಡಿದ್ದಾರೆ. ಇಲ್ಲಿ ಮೊದಲನೇದಾಗಿ ಆಸಕ್ತ ಅಭ್ಯರ್ಥಿಗಳು nats.education.gov.inಗೆ ಭೇಟಿ ನೀಡಿ. ಅಲ್ಲಿ ಕ್ಲಿಕ್ ಆಸ್ ಎ ಸ್ಟೂಡೆಂಟ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಅಲ್ಲಿಗೆ ಕ್ಲಿಕ್ ಮಾಡಿ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಅನ್ನು ಕಂಪ್ಲೀಟ್ ಮಾಡ್ಕೋಬೇಕು. ತದನಂತರ ನಿಮಗೆ ಒಂದು ಲಾಗಿನ್ ID ಹಾಗೂ ಪಾಸ್ವರ್ಡ್ ಅಲ್ಲಿ ದೊರೆತಿರುತ್ತೆ. ಸೊ ಅದನ್ನು ಇಲ್ಲಿ ಲಾಗಿನ್ ಮಾಡುವುದರ ಮೂಲಕ ಒಂದು ಕಂಪ್ಲೀಟ್ ಫಾರ್ಮ್ ಒಂದು ಓಪನ್ ಆಗುತ್ತೆ. ಲಾಗಿನ್ ಮಾಡಿಕೊಳ್ಳೆ ಅದನ್ನು ತಾವು ಕಂಪ್ಲೀಟ್ ಆಗಿ ಫಿಲ್ ಮಾಡಿದ ನಂತರ ನಿಮಗೆ ಯೂನಿಕ್ ಎನ್ರಾಲ್ಮೆಂಟ್ ನಂಬರ್ 12 ಡಿಜಿಟ್ಸ್ದು ಅಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ತಾವು ನೋಟ್ ಡೌನ್ ಮಾಡ್ಕೊಂಡು ನೆಕ್ಸ್ಟ್ ತಾವು ಇವರ ಒಂದು official website Chamundeshwari Electricity Supply Corporation Limited ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅಲ್ಲಿ ಒಂದು ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಅದರ ಅಫಿಷಿಯಲ್ ವೆಬ್ಸೈಟ್ನ ಲಿಂಕ್ನು ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ತಾವು ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಅಲ್ಲಿ ತಾವು ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಅರ್ಜಿ ಸಲ್ಲಿಸುವ ವಿಧಾನವಾಗಿದ್ದು, ಕೆಲವೊಂದು ಪ್ರಮುಖ ದಿನಾಂಕಗಳನ್ನು ನೋಡೋದಾದ್ರೆ, ಇಲ್ಲಿ ಅರ್ಜಿ ಸ್ಟಾರ್ಟ್ ಆಗಿದ್ದು ಅಂದರೆ ಪ್ರಾರಂಭ ದಿನಾಂಕ 20 ಜನವರಿ 2025ರಂದು ಆಗಿದ್ದು, ಇದಕ್ಕೆ ಕೊನೆಯ ದಿನಾಂಕ ಅರ್ಜಿಯನ್ನು ಸಲ್ಲಿಸಲು 6 ಫೆಬ್ರವರಿ 2025 ಆಗಿದೆ. ಅದೇ ರೀತಿ ಇಲ್ಲಿ ಕ್ಯಾಂಡಿಡೇಟ್ಸ್ ಲೀಸ್ಟ್ನ ಇಲ್ಲಿ ಅವರು ಡಿಕ್ಲೇರ್ ಮಾಡ್ತಾರೆ ಯಾವಾಗ ಅನ್ನೋದನ್ನು ನೋಡೋದಾದರೆ 11ನೇ ತಾರೀಕು ಫೆಬ್ರವರಿ 2025 ಆಗಿರುತ್ತದೆ. ಅದೇ ರೀತಿ ಇಲ್ಲಿ ಸಲ್ಲಿಸಿದಂಥ ಅರ್ಜಿಗಳನ್ನು ವೆರಿಫಿಕೇಷನ್ ಸಹ ಇಲ್ಲಿ ಮಾಡ್ತಾರೆ. ಅದು ಯಾವ ದಿನಾಂಕದಂದು ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ 17/2/2025 ಮತ್ತು 20/2/2025ರವರೆಗೆ ಇಲ್ಲಿ ಅರ್ಜಿಗಳ ವೆರಿಫಿಕೇಷನ್ನ ಅವರು ಮಾಡ್ತಾರೆ. ಟೈಮಿಂಗ್ ಬಂದು 11 ಗಂಟೆಯಿಂದ 4 ಗಂಟೆಗಳವರೆಗೆ ಇಲ್ಲಿ ಅರ್ಜಿಗಳ ಪರಿಷ್ಕರಣೆ ಅವರು ಮಾಡ್ತಾರೆ. ಸೊ ಇದಿಷ್ಟು ಹೆಚ್ಚಿನ ಮಾಹಿತಿಗಳು ಈ ಹುದ್ದೆಗೆ ಸಂಬಂಧಿಸಿದಂತೆ ಆಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದರ ಒಂದು ಅಧಿಕೃತ ನೋಟಿಫಿಕೇಶನ್ನ PDF ಮೂಲಕ ಹಾಕಿರ್ತೇನೆ. ತಾವು ಅಲ್ಲಿ ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆಗೋದರ ಮೂಲಕ ಡೌನ್ಲೋಡ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ನೋಡಬಹುದಾಗಿದೆ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಇದನ್ನು ಶೇರ್ ಮಾಡಿ. Thank you friends, thank you for watching.